ನಮಸ್ಕಾರ, Ask Mysuru ವೀಕ್ಷಕರಿಗೆ ಸ್ವಾಗತ. ಆಷಾಢ ಮಾಸ ಬಂತೆಂದರೆ ಪ್ರಕೃತಿ ಮಡಿಲಿಗೆ ನಿತ್ಯೋತ್ಸವ. ತನ್ನ ಮೈಕೊಡಹಿ ಹೊಸ ಚೈತನ್ಯದೊಂದಿಗೆ ನಳನಳಿಸುವ ಪರ್ವಕಾಲ. ಮನುಷ್ಯರಿಗೆ ಶುಭ ಕಾರ್ಯಗಳಿಗೆ ಮಾಡುವುದರಲ್ಲಿ ನಿಷಿದ್ಧ ಕಾಲವಿರಬಹುದು, ಆದರೆ ದೇವತಾರಾಧನೆಗೆ, ಕೃಷಿ ಚಟುವಟಿಕೆಗಳಿಗೆ ಉತ್ತಮವಾದ ಕಾಲ. ಪ್ರಕೃತಿ ಆರಾಧಕನಿಗೋ ಚಾರಣದ ಸಾಹಸ ಕಾಲ. ಆಷಾಢ ಮಾಸ ಬಂತೆಂದರೆ ಲಕ್ಷ್ಮಿ ಹಾಗೂ ದೇವಿಯರ ಆರಾಧನೆಗೆ ಸೂಕ್ತವಾದ ಮಾಸ. ಈ ಒಂದು ಮಾಸದಲ್ಲಿ ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಆಸ್ತಿಕ ಮಹಾಶಯರೆಲ್ಲರೂ ಲಕ್ಷಾಂತರ ಸಂಖ್ಯೆಯಲ್ಲಿ ಭೇಟಿ ನೀಡಿ ತಮ್ಮ ಮನೋಭೀಷ್ಟಗಳನ್ನು ತಾಯಿಯಲ್ಲಿ ತೋಡಿಕೊಂಡು ತಾವು ತರುವಂತಹ ಕರ್ಮಗಳನ್ನು ತಾಯಿಯ ಪಾದ ಕರ್ಪಿಸಿ ಅದರೊಟ್ಟಿಗೆ ತಾವು ತರುವಂತಹ ಪ್ಲಾಸ್ಟಿಕ್ ಕವರ್ ತ್ಯಾಜ್ಯಗಳನ್ನು ಎಲ್ಲೆಂದರಲ್ಲಿ ಎಸೆದು ಚಾಮುಂಡಿ ಬೆಟ್ಟದ ತಾಯಿಯ ಹಚ್ಚ ಹಸಿರಿನ ಮಡಿಲನ್ನ ಪ್ಲಾಸ್ಟಿಕ್ ಕಸದ ಕಾಡನ್ನಾಗಿಸಿ ಪ್ರಾಣಿ ಸಂಕುಲಕ್ಕೂ ಪ್ರಕೃತಿಗೂ ಹಾನಿಯನ್ನುಂಟು ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿಸಿ ಪ್ರಾಕೃತಿಕ ಜವಾಬ್ದಾರಿ ಮತ್ತು ತಾವು ಪ್ಲಾಸ್ಟಿಕ್ ತರಬಾರದು ಮತ್ತು ತಂದರು ಎಲ್ಲೆಂದರಲ್ಲಿ ಬೇಜವಾಬ್ದಾರಿಯಿಂದ ಆ ಕಸವನ್ನು ಎಸೆಯಬಾರದು ಎನ್ನುವ ಪ್ರಜ್ಞೆಯನ್ನ ಮರೆಯುತ್ತಿದ್ದಾರೆ. ಹೀಗಾಗಿಯೇ ಈ ವರ್ಷ ಮೈಸೂರು ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಹತ್ತು ಹಲವಾರು ಶಿಸ್ತುಬದ್ಧ ಪರಿಸರ ಸ್ನೇಹಿ ಕ್ರಮಗಳನ್ನು ಗ್ರೀನ್ ವಾರಿಯರ್ಸ್ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಸರ್ಕಾರದ ಹಲವು ಇಲಾಖೆಗಳೊಟ್ಟಿಗೆ ನಗರ ಪಾಲಿಕೆ ಮತ್ತು ಅನೇಕ ಪರಿಸರ ಸ್ನೇಹಿ ಸಂಘ ಸಂಸ್ಥೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳೊಂದಿಗೆ ಸ್ವಯಂ ಸೇವಕರಾಗಿ ನೂರಾರು ಮಂದಿಯನ್ನ ಜೋಡಿಸಿಕೊಂಡಿದ್ದಾರೆ. ಈಗಾಗಲೇ ಗ್ರೀನ್ ವಾರಿಯರ್ ಸ್ವಯಂ ಸೇವಕರಾಗಿ 200ಕ್ಕೂ ಹೆಚ್ಚು ಮಂದಿಯನ್ನ ನೇಮಕಗೊಳಿಸಿಕೊಂಡು ಬೆಟ್ಟಕ್ಕೆ ಬರುವಂತಹ ಅಸಂಖ್ಯಾತ ಭಕ್ತಾದಿಗಳ ಕೈಯಿಂದ ಪ್ಲಾಸ್ಟಿಕ್ ಮುಕ್ತ ಆಷಾಢ ಆಚರಿಸುವ ಕ್ರಮವನ್ನ ವಹಿಸಿರುತ್ತಾರೆ. ಈ ಗ್ರೀನ್ ವಾರಿಯರ್ ಸ್ವಯಂ ಸೇವಕರಾಗಿ ಜಿಲ್ಲಾಡಳಿತದೊಂದಿಗೆ ಮೈಸೂರು ಮಹಾನಗರ ಪಾಲಿಕೆ ಮತ್ತು ಅರಣ್ಯ ಇಲಾಖೆಯ ಜೊತೆಯಾಗಿ ಕ್ಲೀನ್ ಮೈಸೂರು ಫೌಂಡೇಶನ್, ಪರಿಸರ ಬಳಗ, ಚಾಮುಂಡಿ ಬೆಟ್ಟ ಉಳಿಸಿ ಸಮಿತಿ, ಯೂತ್ ಫಾರ್ ಸೇವಾ ಮತ್ತು Ask Mysuru ತಂಡವು ಈ ಪ್ಲಾಸ್ಟಿಕ್ ತ್ಯಾಜ್ಯ ಮುಕ್ತ, ಕಸಮುಕ್ತ ಆಷಾಢ ಮಾಸವನ್ನು ನೆರವೇರಿಸುವಲ್ಲಿ ಕಟಿಬದ್ಧರಾಗಿ ನಿಂತಿರುತ್ತಾರೆ. ಗ್ರೀನ್ ವಾರಿಯರ್ಸ್ ಬೆಟ್ಟಕ್ಕೆ ಬರುವಂತಹ ಭಕ್ತಾದಿಗಳನ್ನು ಬಸ್ ಹತ್ತುವುದರಿಂದ ಹಿಡಿದು ಬೆಟ್ಟಕ್ಕೆ ಹೋಗಿ ಹಿಂತಿರುಗಿ ಬರುವವರೆಗೂ ಎಲ್ಲಿಯೂ ಪ್ಲಾಸ್ಟಿಕ್ ಚೆಲ್ಲಪಿಲ್ಲಿಯಾಗದಂತೆ ನೋಡಿಕೊಂಡು ಜಾಗೃತಿ ವಹಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ.
ಭಕ್ತರ ಮನವೊಲಿಸಿ ತಾವು ತಂದಿರುವಂತಹ ಪ್ಲಾಸ್ಟಿಕ್ ಕವರ್ಗಳನ್ನು ಅವರಿಂದ ಪಡೆದು ಅದರ ಬದಲಾಗಿ ಅಡಿಕೆ ಪಟ್ಟಿಯಲ್ಲಿ ಅರಿಶಿನ ಕುಂಕುಮಾದಿಗಳನ್ನು, ಪೂಜಾ ಸಾಮಗ್ರಿಗಳನ್ನು ಅದರಲ್ಲಿರಿಸಿಕೊಡೋದು ಸ್ವಲ್ಪ ಸವಾಲಿನ ಕೆಲಸವಾಗಿದ್ದರೂ ಪರಿಸರ ಕಾಳಜಿಯಿಂದ ಅದು ನಮ್ಮ ಜವಾಬ್ದಾರಿ ಎನ್ನುವ ರೀತಿಯಲ್ಲಿ ಎಲ್ಲ ಸಂಸ್ಥೆಯ ಸ್ವಯಂ ಸೇವಕರು ಜಿಲ್ಲಾಡಳಿತದೊಂದಿಗೆ ಕೈಜೋಡಿಸಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮೈಸೂರಿನ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತದ ಮಾರ್ಗದರ್ಶನ, ನಗರ ಪಾಲಿಕೆಯ ಆಯುಕ್ತರ ಇವರೆಲ್ಲರ ಪರಿಸರ ಕಾಳಜಿ ಜವಾಬ್ದಾರಿಯೊಂದಿಗೆ ಬರುವಂತಹ ಅಸಂಖ್ಯಾತ ಭಕ್ತಾದಿಗಳಿಗೆ ಪರಿಸರ ಸ್ನೇಹಿಯಾಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದರ್ಶನವನ್ನು ಪಡೆದು ಮತ್ತು ಪರಿಸರ ಸ್ನೇಹಿಯ ಜಾಗೃತಿಯ ಸಂದೇಶವನ್ನ ಈ ಮೂಲಕ ರವಾನೆ ಮಾಡುತ್ತಿದ್ದಾರೆ. ಈ ಬಾರಿ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಚೆನ್ನಾಗಿ ಮಾಡಿರುತ್ತಾರೆ. ಗ್ರೀನ್ ವಾರಿಯರ್ಸ್ ಸ್ವಯಂ ಸೇವಕರುಗಳಿಗೆ ಅವರ ಗುರುತಿಗಾಗಿ ಎಂದೇ ಟಿ ಶರ್ಟ್ಗಳನ್ನ, ಕ್ಯಾಪ್ಗಳನ್ನ ಕೊಟ್ಟಿರುತ್ತಾರೆ. ಅಲ್ಲದೆ ಸುಂದರವಾದ ಪ್ಲೇ ಕಾರ್ಡ್ಗಳನ್ನು ಮಾಡಿಸಿಕೊಟ್ಟು ಪರಿಸರ ಕಾಳಜಿಯ ಸಂದೇಶವನ್ನ ಎತ್ತಿ ಹಿಡಿದಿದ್ದಾರೆ. ಸ್ವಯಂ ಸೇವಕರುಗಳಿಗೆ ಅರಣ್ಯ ಇಲಾಖೆಯ ವತಿಯಿಂದ ತಿಂಡಿ ಊಟದ ವ್ಯವಸ್ಥೆಯ ಮುತುವರ್ಜಿಯನ್ನ ವಹಿಸಿರುತ್ತಾರೆ. ಅಲ್ಲದೆ ಸ್ವಯಂ ಸೇವಕರುಗಳು, ಪರಿಸರ ಕಾಳಜಿಯುಳ್ಳ ಸಂಘ ಸಂಸ್ಥೆಗಳೆಲ್ಲರ ಆಶಯವೇನಪ್ಪ ಎಂದರೆ, ವರ್ಷ ಇಡೀ ಈ ರೀತಿಯ ಪರಿಸರ ಕಾಳಜಿಯುಳ್ಳ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕ ಇಡೀ ಮೈಸೂರು ಪ್ಲಾಸ್ಟಿಕ್ ಮುಕ್ತ, ರೋಗ ಮುಕ್ತ ಹಾಗೂ ಸುಂದರ ನಗರವನ್ನಾಗಿ ಮಾಡಬಹುದೆಂಬ ಅಭಿಮತವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಬನ್ನಿ ಪ್ರಿಯ ವೀಕ್ಷಕರೇ, ಈ ಆಷಾಢದಲ್ಲಿ ನಮ್ಮ ಮೈಸೂರು ಜಿಲ್ಲಾಡಳಿತದೊಂದಿಗೆ ಕೈ ಜೋಡಿಸಿರುವಂತಹ ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳ ಕಾರ್ಯವೈಖರಿಯನ್ನ ನೋಡೋಣ.
ನಮ್ಮ ಸಂಘ ಸಂಸ್ಥೆಗಳದ್ದು ಏನು ಅಂತಂದರೆ ಗಿಡ ನಡ ಕಾರ್ಯಕ್ರಮ ಮತ್ತು ಪ್ಲಾಸ್ಟಿಕ್ ಅವೇರ್ನೆಸ್ ಮೂಡಿಸೋದು. ಪ್ಲಾಸ್ಟಿಕ್ಕನ್ನು ನಾವು ಎಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಅಂತಂದರೆ ಎಲ್ಲ ವಿಧದಲ್ಲೂ ಎದುರಿಸ್ತಾ ಇದ್ದೀವಿ. ಹವಾಮಾನ ವೈಪರೀತ್ಯ ಜಾಸ್ತಿ ಆಗ್ತಾಯಿದೆ. ಯಾಕೆಂದರೆ ಈಗ ಮೊನ್ನೆ ಬಂದಂತಹ ಬಿಸಿಲು, ಹೋದ ವರ್ಷದ ಬಿಸಿಲಲ್ಲಿ ಜನ ಎಲ್ಲ ಬೆಂದೋಗಿದ್ದಾರೆ. ಹಾಗಾಗಿ ನಾವು ಎಷ್ಟು ಪ್ಲಾಸ್ಟಿಕ್ಕನ್ನು ನಾವು ಅವಾಯ್ಡ್ ಮಾಡ್ತೀವೋ, ಎಷ್ಟು ಅದನ್ನು ಯೂಸ್ ಮಾಡೋದನ್ನ ಕಡಿಮೆ ಮಾಡ್ತೀವೋ, ನಮ್ಮ ಮುಂದಿನ ಪೀಳಿಗೆಗೆ ನಮಗೆ ಒಳ್ಳೆಯದದು.
ಚಾಮುಂಡಿ ಬೆಟ್ಟಕ್ಕೆ ಬರುವಂತಹ ಭಕ್ತಾದಿಗಳು ದಯಮಾಡಿ ಎಲ್ಲರೂ ಪರಿಸರ ಪೂರ್ವಕ ತಟ್ಟೆ ಆಗ್ಬೋದು, ಮತ್ತು ಪೇಪರ್ ಮೂಲಕ ಅರಿಶಿನ ಕುಂಕುಮ ಗಂಧಕಡ್ಡಿ ಇದೆಲ್ಲ ತರಬೇಕು. ಮತ್ತು ವ್ಯಾಪಾರಸ್ಥರು ಸ್ಪಂದಿಸ್ತಾ ಇದ್ದಾರೆ. ಅರಿಶಿನ ಕುಂಕುಮ ಎಲ್ಲ ಅಡಿಕೆ ತಟ್ಟೆ ಹಾಕಿ ಒಂದು ಚೇಂಜಸ್ ಬರ್ತಾ ಇದೆ. ಭಕ್ತಾದಿಗಳು ಹಂತ ಹಂತವಾಗಿ ಇದನ್ನು ನಮ್ಮ ಚಾಮುಂಡಿ ಬೆಟ್ಟ ಮತ್ತು ನಮ್ಮ ಪರಿಸರ ಅಂತ ಮನವರಿಕೆ ಆಗೋ ರೀತಿ ಅವರು ಬದಲಾವಣೆ ಆಗಬೇಕು. ಮತ್ತು ಜಿಲ್ಲಾಡಳಿತವು ಕೆಲವು ಕಡೆ ನೀರಿನ ವ್ಯವಸ್ಥೆ ಮಾಡಿದೆ. ಬೆಟ್ಟದ ಕಡೆಯೂ ಇನ್ನೂ ತುಂಬ ನೀರಿನ ವ್ಯವಸ್ಥೆ ಮಾಡುವ ಮೂಲಕ ಅಲ್ಲಿ ಏಕ ಬಳಕೆ ಪ್ಲಾಸ್ಟಿಕ್ ಏನು ವಾಟರ್ ಬಾಟ್ಲು ಬೀಳ್ತಾ ಇದೆ, ಅದನ್ನು ಅವಾಯ್ಡ್ಗೆ ಹಂತ ಹಂತವಾಗಿ ನೆಕ್ಸ್ಟ್ ವಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಿಲ್ಲಾಡಳಿತ, ಮೈಸೂರು ಜಿಲ್ಲಾಡಳಿತ ಅದನ್ನು ಹೆಚ್ಚಿಸಬೇಕು. ಈ ಮೂಲಕ ನಾವು ವಾಟರ್ ಬಾಟಲ್ನ ಅವಾಯ್ಡ್ ಮಾಡ್ಬೋದು.
ಚಾಮುಂಡಿ ಬೆಟ್ಟ ಒಂದು ಧಾರ್ಮಿಕ ಪ್ರದೇಶ. ಇತ್ತೀಚೆಗೆ ಇದು ಪ್ರವಾಸೋದ್ಯಮದ ಪ್ರದೇಶವಾಗಿ ಬರ್ತಕ್ಕಂತಹ ಜನರು ಹಲವಾರು ಪ್ಲಾಸ್ಟಿಕ್ ವಸ್ತುಗಳನ್ನು ಇಲ್ಲಿ ತಂದು ಕಸದ ರಾಶಿಯನ್ನು ಇಲ್ಲಿ ಮಾಡ್ತಾಯಿದ್ರು.
ಒಂದು ಧಾರ್ಮಿಕದ ಕ್ಷೇತ್ರವಾದಂತಹ ಭಕ್ತಿಯನ್ನು ಮೂಡಿಸತಕ್ಕಂಥ ಪ್ರದೇಶದಲ್ಲಿ ನಾವು ಸ್ವತಃ ಜನಗಳು ತರ್ತಕ್ಕಂತಹ ಅರಿಶಿಣ ಕುಂಕುಮದ ಕವರ್ಗಳು, ಊದುಗಡ್ಡೆಯ ಕವರ್ಗಳು, ಕರ್ಪೂರದ ಕವರ್ಗಳು, ವಿಶೇಷವಾಗಿ ನೀರಿನ ಬಾಟಲ್ಗಳನ್ನು ಕುಡಿದು ಅಲ್ಲಲ್ಲೇ ಬಿಸಾಕಿ ಹೋಗ್ತಾ ಇದ್ರು. ಇದನ್ನು ಮೈಸೂರಿನ ಹಲವಾರು ಪರಿಸರ ಪ್ರೇಮಿಗಳು, ಸ್ವಚ್ಛತೆಯನ್ನು ಬಯಸ್ತಕ್ಕಂಥವ್ರು ಅದನ್ನು ಪ್ರತಿ ಬಾರಿ ಕ್ಲೀನ್ ಮಾಡ್ತಾ ಇದ್ರು. ಜಿಲ್ಲಾಡಳಿತ ಈ ಸಮಸ್ಯೆಯನ್ನು ಪರಿಗಂಡು ಏನು ಸಂಪೂರ್ಣವಾಗಿ ಆಷಾಢ ಮಾಸವನ್ನು ಪ್ಲಾಸ್ಟಿಕ್ ಮುಕ್ತ ಮಾಸವಾಗಿ ಚಾಮುಂಡಿ ಬೆಟ್ಟದನ್ನು ಘೋಷಿಸಿದೆ. ಇದಕ್ಕೆ ಹಲವಾರು ಸಂಘ ಸಂಸ್ಥೆಗಳೊಂದಿಗೆ ಮೈಸೂರಿನ ವಿಶ್ವ ಹಿಂದೂ ಪರಿಷತ್ ಕೈ ಜೋಡಿಸಿದೆ.
ಇಲ್ಲಿ ಜಾಗೃತಿ ಮೂಡಿಲ್ಲ ಇನ್ನೂ. ಎಷ್ಟೇ ನಾವು ಅಡ್ವರ್ಟೈಸ್ಮೆಂಟ್ ಬರ್ತಾಯಿದೆ ಮತ್ತು ಕಂಟಿನ್ಯೂಸ್ ಆಗಿ ಸತತವಾಗಿ ಇದನ್ನು ಟಿವಿಗಳಲ್ಲಿ ಮತ್ತು ಪೇಪರ್ಗಳಲ್ಲಿ ಬರ್ತಾಯಿದೆ. ಮೊನ್ನೆ DC ಅವರ ಆದೇಶನೂ ಆಗಿದೆ. ಆದ್ರೂ ಯಾರೂ ಕೂಡ ಇವಾಗ ನಾವು ಪ್ಲಾಸ್ಟಿಕ್ ಕವರ್ ಅವಾಯ್ಡ್ ಮಾಡ್ತಾ ಇದ್ದಾರೆ, ನಾವು ಮನೆಯಿಂದ ಸ್ಟೀಲ್ ತಟ್ಟೆ ಬಟ್ಟೆಗಳು ತಗೊಂಡೋಗ್ಬೇಕು ಅನ್ನೋದು ಇಲ್ಲ. ಮತ್ತು ನಾವು ಹೇಳಕ್ಕೆ ಹೋದರೆ ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅವರು. ವಾದ ವಿವಾದಗಳಾಗುತ್ತೆ, ಅವರು ಸಹಕಾರ ಕೊಡ್ತಾ ಇಲ್ಲ. ಅವಾಗ ಏನಾಗುತ್ತೆ, ತುಂಬ ಕಷ್ಟ ಆಗುತ್ತೆ. ಈ ಥರನೆಲ್ಲ ನಾವು ಹ್ಯಾಂಡ್ಲ್ ಮಾಡಬೇಕು ಅಂದರೆ ಸುಮಾರು 2-3 ತಿಂಗಳಿಂದ ಸತತವಾಗಿ ನಾವು ಇದನ್ನು ರೆಡಿ ಮಾಡ್ಕೊಂಡಿರ್ತೀವಿ, ತಯಾರಿಗಳು ನಡ್ಸ್ಕೊಂಡಿರ್ತೀವಿ. ಏನೇನು ಹೊಂದಿಸ್ಕೋಬೇಕು, ಯಾರ್ಯಾರನ್ನ ಕರಿಬೇಕು, ಯಾವ ಸಂಘ ಸಂಸ್ಥೆಗಳ ಜೊತೆ ನಾವು ಕೈ ಜೋಡಿಸ್ಬೇಕು ಎಲ್ಲ ಮಾಡ್ಕೊಂಡಿರ್ತೀವಿ. ನಗರ ಪಾಲಿಕೆಯಿಂದ, ಮೈಸೂರು ಮಹಾನಗರ ಪಾಲಿಕೆಯಿಂದನೂ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ.
ತಾವು ದಯಮಾಡಿ ಯಾವುದೇ ಪ್ಲಾಸ್ಟಿಕ್ ಕವರ್ಗಳನ್ನು ಚಾಮುಂಡಿ ಬೆಟ್ಟದ ಮೇಲಕ್ಕೆ ತರಬಾರದು ಹಾಗೂ ಯಾವುದೇ ಏಕಬಳಕೆಯ ಪ್ಲಾಸ್ಟಿಕ್ ವಸ್ತುಗಳು, ಉದಾಹರಣೆಗೆ ಜ್ಯೂಸ್ ಬಾಟಲ್ಗಳು, ನೀರಿನ ಬಾಟಲ್ಗಳು, ಸ್ಟ್ರಾಗಳು, ಪ್ಲಾಸ್ಟಿಕ್ ಕವರ್ಗಳು ಈ ರೀತಿಯನ್ನು ತಂದು ಅಲ್ಲಿ ಎಸೆಬಾರದು. ನೀವು ನೀರಿನ ಬಾಟಲ್ನ ಕುಡಿದು ನೀರು ಖಾಲಿಯಾದ ಮೇಲೆ ನಿಯೋಜಿತ ಡಸ್ಟ್ಬಿನ್ಗಳಲ್ಲಿ ಅದನ್ನು ಹಾಕಬೇಕು. ಪರಿಸರವನ್ನು ಕಾಪಾಡ್ಕೊಳ್ಳುವಂಥದ್ದು, ಚಾಮುಂಡಿ ಬೆಟ್ಟವನ್ನು ಕಾಪಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಭಕ್ತಾದಿಗಳು ಆಷಾಢ ಮಾಸದಲ್ಲಿ ಅತಿ ಹೆಚ್ಚು ಚಾಮುಂಡಿ ಬೆಟ್ಟಕ್ಕೆ ಆ ದರ್ಶನಕ್ಕಾಗಿ ಬರ್ತಾರೆ. ಆ ದೇವಿಯ ದರ್ಶನದಿಂದ ನಮಗೆ ಪುಣ್ಯ ಬರ್ತದೆ ಅಂತ ಹೇಳ್ತಾರೆ. ಆದರೆ ಬಂದಿಲ್ಲಿ ಆ ಪ್ಲಾಸ್ಟಿಕ್ ಕವರನ್ನು ಹಾಕಿ ಆ ಚಾಮುಂಡಿ ಬೆಟ್ಟವನ್ನು ಮಲಿನ ಮಾಡಿ ಹೋಗ್ತಾ ಇದ್ದೀವಿ.
ಹಾಗಾಗಿ ಪ್ಲಾಸ್ಟಿಕ್ಕನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಅವಾಯ್ಡ್ ಮಾಡ್ಕೊತಾ ಹೋದರೆ ದಿನ ದಿನ ಆಗ್ತಾ ಆಗ್ತಾ ಅದು ಸ್ವಲ್ಪ ನಮಗೆ ಜಾಗೃತಿ ಆಗ್ತಾ ಹೋಗುತ್ತೆ. ಹಾಗೆ ಪರಿಸರನೂ ಕೂಡ ಚೆನ್ನಾಗಿರುತ್ತೆ. ಈ ವರ್ಷ ಒಂದು ಬಿಸಿಲಿನ ಬೇಗೆಯನ್ನು ನೋಡಿದ್ದು ತುಂಬ ಅತಿ ಕ್ರೂರ ಸ್ಥಿತಿಗೆ ಹೊರಟೋಗಿದ್ವಿ, ಜೀವನ ಮಾಡೋದೇ ಕಷ್ಟ ಆಗಿತ್ತು. ಹಾಗಾಗಿ ಹಸಿರನ್ನು ನಾವು ಯಾವಾಗಲೂ ಕಾಪಾಡ್ಕೊಂಡು ಹೋದರೆ ನಾವು ಸದಾ ಹಸಿರಾಗಿರ್ಬೋದು, ಜೀವನ ಕೂಡ ಚೆನ್ನಾಗಿರುತ್ತೆ. ಈ ಹಸಿರನ್ನೇ ಬಿಟ್ಟರೆ ಜೀವನ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲರಲ್ಲೂ ವಿನಂತಿ ಏನಂದರೆ, ನೀವು ಒಂದು ಪ್ಲಾಸ್ಟಿಕ್ಕಿಂದ ಮುಕ್ತಿಯನ್ನು ಪಡಿಬೇಕು.
ನಮ್ಮಲ್ಲಿ ಸುಮಾರು ಒಂದು 200-250 ವಾಲಂಟಿಯರ್ಸ್ ರಿಜಿಸ್ಟರ್ ಆಗಿದ್ದಾರೆ. ಸೊ ಹಂಗಾಗಿ ನಾವು ಪ್ರತಿ 4 ವಾರ ಪ್ಲಸ್ ಒಂದು ಶನಿವಾರಕ್ಕೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ವರ್ಧಂತಿ ದಿನ ಪ್ರತಿದಿನಕ್ಕೆ ಒಂದು 50 ಜನ ವಾಲಂಟಿಯರ್ಸ್ನ ನಾವು ಇಲ್ಲಿ ಕರ್ಕೊಂಡು ಬರ್ತಾ ಇದ್ದೀವಿ. ಬೆಳಗ್ಗೆ 5 ಗಂಟೆಯಿಂದ ಸಂಜೆ 8-9 ಗಂಟೆ ತನಕನೂ ನಾವು ಇಲ್ಲಿ ಕೆಲಸ ಮಾಡ್ತೀವಿ. ಮೇಜರಾಗಿ ಏನು ಕೆಲಸ ಮಾಡ್ತಿದ್ದೀವಪ್ಪ ಅಂದರೆ, ಬರೋರ ಹತ್ರ ಪ್ಲಾಸ್ಟಿಕ್ಗಳನ್ನು ತುಂಬ ತರ್ತಾ ಇದ್ದಾರೆ, ಪ್ರಸಾದಕ್ಕಾಗಿರ್ಬೋದು, ಗಂಧದ ಕಡ್ಡಿ, ಕರ್ಪೂರ ಆ ಥರ ಹೇಳ್ಕೊಂಡು ಅದನ್ನೆಲ್ಲ ಕಟ್ ಮಾಡಿ ಇಲ್ಲಿಂದನೇ ನಾವು ಅವ್ರಿಗೆ ಪೇಪರ್ ಬ್ಯಾಗ್ನ ಆಲ್ಟರ್ನೇಟ್ ಆಗಿ ಕೊಟ್ಟು ಕಳಿಸ್ತಾ ಇದ್ದೀವಿ. ಸೊ ನಿಮ್ಮ ಕಡೆಯಿಂದ ಏನು ರಿಕ್ವೆಸ್ಟ್ ಮಾಡ್ತೀವಪ್ಪ ಅಂದರೆ, ಒಂದು ಜನಕ್ಕೊಂದು ಅವೇರ್ನೆಸ್ ಮೂಡಿಸಿ ನಿಮ್ಮ ಪೇಜ್ ಕಡೆಯಿಂದ.
ಸೊ ಬರ್ತಾನೆ ಬರ್ತಾ ಅವರು ಏನೋ ಪ್ಲಾಸ್ಟಿಕ್ ಬಾಟಲ್ಸ್ನ ಬಿಟ್ಟು ಸ್ಟೀಲ್ ಬಾಟಲಲ್ಲಿ ಅಥವಾ ಪ್ಲಾಸ್ಟಿಕ್ ಕವರನ್ನ ತರೋದನ್ನ ಬಿಟ್ಟು ಬೇರೆ ಯಾವ್ದಾದ್ರು ಆಲ್ಟರ್ನೇಟಿವ್ ಬಟ್ಟೆ ಬ್ಯಾಗ್ ಆಗಿರ್ಬೋದು ಅಥವಾ ಪೇಪರ್ ಬ್ಯಾಗನ್ನು ಮನೆಯಿಂದನೇ ತಂದರೆ ತುಂಬ ಯೂಸ್ ಆಗುತ್ತೆ. ಅವ್ರು ಇಲ್ಲಿಗೆ ತರೋದನ್ನು ಮತ್ತೆ ನಾವು ವೇಸ್ಟಿಗೆ ಡಂಪ್ ಮಾಡಬೇಕು. ತುಂಬ ಜನ ಬೇಜಾರು ಮಾಡ್ಕೋತಾರೆ, ನಾವು ಅಲ್ಲಿಂದ ಅದು ಮಾಡ್ಕೊಂಡು ಬಂದಿದ್ದೀವಿ, ಪೂಜೆಗೆ ತಂದಿದ್ದೀವಿ, ಮಡೀಲಿ ಬಂದಿದ್ದೀವಿ ಅಂತ. ಸೊ ನಮ್ಮ ಉದ್ದೇಶ ಯಾರಿಗೂ ಬೇಜಾರು ಮಾಡೋದಲ್ಲ, ಬೆಟ್ಟ ಚೆನ್ನಾಗಿರಬೇಕು ಅನ್ನೋದು ಒಂದೇ ಉದ್ದೇಶ ನಮಗೆ.
ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಆದ್ಯ ಕರ್ತವ್ಯ ಪರಿಸರ ಸಂರಕ್ಷಣೆ ಮಾಡೋದು. ಮಣ್ಣು ಮಲಿನ ಆಗ್ತಿದೆ, ಪ್ಲಾಸ್ಟಿಕ್ನಿಂದ ಪರಿಸರ ಹಾಳಾಗ್ತಾ ಇದೆ, ಮತ್ತು ಗಿಡ ಮರಗಳು ಕಡಿಮೆ ಆಗ್ತಿದೆ. ಗಿಡ ಮರಗಳು ಬೆಳೆಸೋದ್ರ ಜೊತೆಗೆ ಪ್ಲಾಸ್ಟಿಕ್ನ ಮುಕ್ತ ನಗರನ್ನಾಗಿ ಮಾಡೋದಕ್ಕೆ ಜವಾಬ್ದಾರಿಯುತ ನಾಗರಿಕನಾಗಿ ನಾವು ಮೈಸೂರನ್ನು ಕಾಪಾಡ್ಕೋಬೇಕು. ನಮ್ಮ ಮೈಸೂರು ನಮ್ಮ ಹೆಮ್ಮೆ. ಪ್ಲಾಸ್ಟಿಕ್ನ ಕೂಡ ಯಾರೂ ಬಳಸಬಾರ್ದು. ಇದರಿಂದ ಪ್ಲಾಸ್ಟಿಕ್ ಬಳಸೋದ್ರಿಂದ ಮಣ್ಣಿನ ಮಾಲಿನ್ಯ ಆಗ್ತದೆ. ಅಲ್ಲೇ ಬಿಡೋದ್ರಿಂದ ಸ್ವಚ್ಛತೆ ಇರಲ್ಲ, ರೋಗ ರುಜಿನಗಳು ಬರ್ತವೆ, ಸಾಂಕ್ರಾಮಿಕ ರೋಗಗಳಿಗೆ ಅದು ಕಾರಣಕರ್ತರಾಗ್ತದೆ.
ನಾವು ಈ ಸಾರಿ ಸಿಕ್ಕಾಪಟ್ಟೆ ಗಿಡಗಳು ಹಾಕ್ತಾಯಿದ್ದೀವಿ. ತಾಪಮಾನ ಜಾಸ್ತಿಗಳಾಗ್ತಾಯಿದೆ, ಸಿಕ್ಕಾಪಟ್ಟೆ ಬಿಸಿಲು ಆಗಿ ಈಗ ಸುಮಾರು ತೊಂದರೆಗಳಾಗ್ತದೆ. ಹಾಗಾಗಿ ಈಗ ಪರಿಸರ ಬಳಗದಿಂದ ನಾವು ಸುಮಾರು ಪ್ರತಿ ತಿಂಗಳು ಪ್ರತಿ ಪಾರ್ಕು ಮತ್ತು ಎಲ್ಲೆಲ್ಲಿ ಖಾಲಿ ಜಾಗಗಳಿದೆ ನಾವು ಅಲ್ಲೆಲ್ಲ ಫಾರೆಸ್ಟ್ ಮುಖಾಂತರ ಮತ್ತು ನಮ್ಮ ಪರಿಸರ ಬಳಗದಿಂದ ಎಲ್ಲ ಗಿಡಗಳೆಲ್ಲ ಹಾಕ್ತಾಯಿದ್ದೇವೆ.
ನೀವೆಲ್ಲರೂ ಸಹ ನಮ್ಮ ಸಂಸ್ಥೆ ಜೊತೆಗೆ ಹಾಗೂ ಪರಿಸರ ಬಳಗ ಮೈಸೂರು ಕ್ಲೀನ್ ಮೈಸೂರು ಫೌಂಡೇಶನ್ ಜೊತೆಗೆ ನೀವೆಲ್ಲರೂ ಸಹಕರಿಸಿ ಚಾಮುಂಡಿ ಬೆಟ್ಟವನ್ನು ಪ್ಲಾಸ್ಟಿಕ್ ಮುಕ್ತ ಚಾಮುಂಡಿ ಬೆಟ್ಟವನ್ನಾಗಿ ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ.